Hi friends, welcome back to our channel. ಇವತ್ತು ನಾನು ಮಾಡ್ತಾ ಇರೋದು ಅಕ್ಕಿ ರೊಟ್ಟಿ. ನೋಡಿ ಫ್ರೆಂಡ್ಸ್, ಒಂದು ಬೌಲು ಅಥವಾ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳಿ. ನಾನೀಗ ಒಂದು 3 ಕಪ್ಪು ಅಥವಾ 3 ಲೋಟ ಅಕ್ಕಿ ಹಸಿಟ್ಟು ಹಾಕೋತಾ ಇದ್ದೀನಿ. ಅದಾದಮೇಲೆ ಸಬ್ಸಿಗೆ ಸೊಪ್ಪು ಅಥವಾ ಸಪ್ಪಗಿ ಸೊಪ್ಪು ಅಂತ ಕರೀತಾರೆ. ಅದಾದಮೇಲೆ ಒಂದು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಮತ್ತು ಈರುಳ್ಳಿ ಒಂದು ಹಾಕಿದ್ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿದ್ಮೇಲೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಹಾಕ್ಕೊಳ್ಳಿ. ಮತ್ತು ಒಂದು 2 ಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕಗೆ ಹಚ್ಚಿದ್ದೀನಿ, ಒಂದು ಅರ್ಧ ಸ್ಪೂನಿಂದ 3/4 ಸ್ಪೂನ್ ಸಾಲ್ಟು, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಅದು ಯಾಕಂದರೆ ಫಸ್ಟು ಅದರಲ್ಲಿರೋ ನೀರಂಶ ಎಲ್ಲನೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆಗ ನೀರು ಎಷ್ಟು ಹಾಕೋಬೇಕು ಅಂತ ಗೊತ್ತಾಗುತ್ತೆ. ಅದರಿಂದ ನೀವು ಸ್ವಲ್ಪ ಇದನ್ನ ಕಲಿಸ್ಕೊಳ್ಳಿ. ಇದು ಕಲಿಸ್ಕೊಂಡಾದಮೇಲೆ ನೀವೇನು ಮಾಡಿ, ಬಿಸಿನೀರು ಕಾಯಿಸಿ, ಬಿಸಿನೀರು ಕಾಯಿಸಿರೋದನ್ನ ಹಾಕ್ಕೊಳ್ಳಿ ಹಿಟ್ಟಿಗೆ. ಬಿಸಿನೀರು ಕಾಯಿಸಿರೋದು ಹಾಕಿದ್ರೆ ಚೆನ್ನಾಗಿ ಹಿಟ್ಟು ಹೊಂದ್ಕೊಬಿಡುತ್ತೆ. ಆಗ ನೀವು ತಣ್ಣೀರು ಹಾಕಿದ್ರೆ ಬಿಡಿ ಬಿಡಿ ಆಗ್ಬಿಡುತ್ತೆ. ಹಾಗಾಗಿ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಳ್ಳಿ. ಬಿಸಿನೀರು ಕಾಯಿಸ್ಕೊಂಡು ಹಾಕೊಂಡು ಆಮೇಲೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಅಥವಾ ಎಣ್ಣೆ, ಇದು ಆಪ್ಷನಲ್ಲು. ನಾನು ತುಪ್ಪ ಹಾಕೋತಾ ಇದ್ದೀನಿ, ಹೆಲ್ತಿ ಕಾನ್ಷಿಯಸ್ ಆಗಿರೋದ್ರಿಂದ. ತುಪ್ಪ ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡ್ರೆ ಕಲಿಸ್ಕೊಳ್ಳಿ. ಅದನ್ನು ಕಲಿಸ್ಕೊಂಡು ಯಾವ ಥರ ಕಲಿಸ್ಕೋಬೇಕು ಅಂದರೆ ಚೆನ್ನಾಗಿ ಅದನ್ನ ಈ ಥರ ಪಿಸ್ಕಿ ಪಿಸ್ಕಿ ಕಲಿಸ್ಕೊಳ್ಳಿ. ಅದು ಕೈಗೆ ಅಂಟಬಾರ್ದು ನಿಮಗೆ ಲಾಸ್ಟಲ್ಲಿ ಉಂಡೆ ಮಾಡಬೇಕಾದ್ರೆ. ನೋಡಿ, ಈಗ ನಾನು ತೋರಿಸ್ತೀನಿ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಳ್ಳಿ ಬಿಸಿನೀರನ್ನ. ನೋಡಿ, ಈ ಥರ ಇದೆ. ಇದನ್ನ ನಾನು ಕೈಯಲ್ಲಿ ಎತ್ಕೋತೀನಿ. ಈಗ ಎಲ್ಲರೂ ಅಂಟ್ತಾ ಇದೆಯಾ ನೋಡಿ, ಅಂಟಿಲ್ಲ. ಈ ಥರ ಮಾಡ್ಕೊಂಡಾದ್ಮೇಲೆ ನಿಮ್ಮ ಮನೇಲಿ ಎಣ್ಣೆ ಕವರ್ ಇದೆಯಲ್ಲ ಅದಕ್ಕೆ, ಅಥವಾ ಇದು ಫ್ರೂಟು ಯಾವ್ದಾರು ಕವರ್ ಇರುತ್ತಲ್ಲ ಪೇಪರ್, ಅದರಲ್ಲಾದ್ರು ತೊಟ್ಕೋಬೋದು. ಈ ಎಣ್ಣೆ ಕವರಲ್ಲಿ ಅದನ್ನು ಒಂದೊಂದು ಚೂರು ಎಣ್ಣೆ ಹಾಕ್ಕೊಂಡು ಕೈಗೆ ಹಚ್ಕೊಂಡು ಈ ಥರ ತಟ್ಟಿ, ನಿಧಾನಕ್ಕೆ ತಟ್ಟಬೇಕು. ಮತ್ತು ಅದು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ತಟ್ಟಿ, ಏನಿಲ್ಲ, ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ, ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಒಂದೆರಡು ಸರಿ ನೀವೇ ಮಾಡಿ ನೋಡಿ ತಟ್ಟಿ. ಇದು ನಾನು ನನ್ನ ತಂಗಿ ಮೊಬೈಲಲ್ಲಿ ಹಿಡ್ಕೊತಿದ್ದಾಳೆ, ಆವಾಗಿಂದ ನಾನೇ ಒಂದು ಕೈಯಲ್ಲಿ ಹಿಡ್ಕೊಂಡು ಮಾಡಿದೆ. ಈಗ ನೋಡಿ ನಾನೇ ಹಿಡ್ಕೊಂಡಿದ್ದೀನಿ, ಇದು ಬ್ರೈಟ್ನೆಸ್ ಬರುತ್ತೆ ಅಂತ ಒಂದು ಕೈಯಲ್ಲಿ ಮೊಬೈಲ್ ಹಿಡಿದು ಒಂದು ಕೈಯಲ್ಲಿ ತಟ್ತಾ ಇದ್ದೀನಿ, ಅದಕ್ಕೆ ಈ ಥರ ಕಾಣ್ತಿದೆ, ಏನು ಅಂದ್ಕೋಬೇಡಿ. ಇದನ್ನು ಈ ಥರ ನೀಟಾಗಿ ತಟ್ಟಾದಮೇಲೆ ಎಲ್ಲನೂ ಅದನ್ನು ಹಂಚ್ ಮೇಲೆ ಹಾಕಬೇಕು. ಹಂಚು ಫಸ್ಟೇ ಕಾಯಿಸ್ಕೊಂಡು ಹಂಚಿಗೆ ಒಂದು 2 ಸ್ಪೂನಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ತಟ್ಟಬೇಕು. ಅಂದರೆ ಜಾಸ್ತಿ ಪ್ರೆಸ್ ಮಾಡಬೇಡಿ, ಅದು ತೆಳುಗೆ ಬರುತ್ತೆ. ಅದರಲ್ಲಿ ಹಂಚಿಗೆ ಕಾಯಿಸ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಂಚ್ ಮೇಲೆ ಇದನ್ನು ಹಾಕ್ಕೊಳ್ಳಿ. ಹಂಚ್ ಮೇಲೆ ಹಾಕ್ಬಿಟ್ಟು ಸುತ್ತಲೂ ಒಂದು ಸ್ವಲ್ಪ ಎಣ್ಣೆ ಬಿಡಿ ಅದಕ್ಕೆ, ರೊಟ್ಟಿ ಸುತ್ತಲೂ ಒಂದೊಂದು ಹನಿ, ಜಾಸ್ತಿ ಏನಾಗಲ್ಲ. ಅದಾದಮೇಲೆ ಅದು ಸ್ವಲ್ಪ ಒಂದು ಸೈಡ್ ಬೆಂದಮೇಲೆ ತಿರುವಾಕಿ ಇನ್ನೊಂದು ಸೈಡ್ಗೆ, ಅದು ಚೆನ್ನಾಗಿ ಬೇಯುತ್ತೆ. ನೋಡಿ ಯಾವ ಥರ ಬೇಯ್ತಾಯಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಕ್ಯಾರೆಟು, ಸೊಪ್ಪು, ಇದು ವಿಟಮಿನ್ಸ್ ಆಗಿರುತ್ತೆ ನಿಮಗೆ. ರೊಟ್ಟಿ ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗಿ ತಿನ್ನೋಕ್ಕೆ. ನೋಡಿ, ನಾನು ತಟ್ಕೊಂಡು ಇಲ್ಲಿ ಹಾಕಿ ಇಲ್ಲಿ ಇಟ್ಟಿದ್ದೀನಿ. ಈಗ ನಾನು ಮಾಡಿರೋದು ಒಂದು 9 ರೊಟ್ಟಿ ಆಗಿದೆ. ಅದು ಅಕ್ಕಿ ರೊಟ್ಟಿ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.